ಮಂಗಲೈರ್ಯುಕ್ತಮಂಗೈಃ ತಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಸುಗ್ರೀವ ಅಂತ ಜೋರಾಗಿ ಕೂಗಿಕೊಂಡವನಿಗೆ ಮರಳಿ ಪ್ರತ್ಯುತ್ತರ ಬಾರದೇ ಇದ್ದಾಗ ತಾನೇ ಕಷ್ಟಪಟ್ಟು ಆ ಬಾಗಿಲಿಗೆ ಪೇರಿಸಿದ್ದ ಬಂಡೆಯನ್ನ ಬದಿಗೆ ಸರಿಸಿ ಕಿಷ್ಕಿಂಧೆಯನ್ನ ಪ್ರವೇಶ ಮಾಡಿದ. ಶುಭ ಅವ್ರು ಹೇಳಿ. ಕ್ರುಧಾ ಜಾಜ್ವಲ್ಯಮಾನಂ ತಂ
ಪದೇಹಂ ಪತಿತೋ ವದಂ ಪದೇಹಂ ಪತಿತೋ ವದಂ
ರಕ್ಷರಾಜ್ ರಕ್ಷರಾಜ್ಯಂ ಕ್ಷಮಸ್ವಾರ್ಯ
ರಕ್ಷರಾಜ್ಯಂ ಕ್ಷಮಸ್ವಾರ್ಯ ರಕ್ಷರಾಜ್ಯಂ ಕ್ಷಮಸ್ವಾರ್ಯ
ಬಾಲಿಶತ್ವಂ ಮಮೇತ್ಯಲಂ
ಬಾಲಿಶತ್ವಂ ಮಮೇತ್ಯಲಂ ಬಾಲಿಶತ್ವಂ ಮಮೇತ್ಯಲಂ.
ಕ್ರುಧಾ ಜಾಜ್ವಲ್ಯಮಾನಂ ತಂ ಅಹಂ ಪದೇ ಪತಿತಃ ಅವದಂ ರಾಜ್ಯಂ ರಕ್ಷ ಕ್ಷಮಸ್ವ ಆರ್ಯ ಮಮ ಬಾಲಿಶತ್ವಂ ಕ್ಷಮಸ್ವ ಇತಿ ಅಲಂ ಅವದಂ.
ಚೆನ್ನಾಗಿಯೇ ಅವನ ಹತ್ರ ಕೇಳ್ಕೊಂಡೆ. ಏನು ಅಂತ? ಕ್ರುಧ, ಕೋಪದಿಂದ ನಿಗಿನಿಗಿ ಕೆಂಡದಂತೆ ತೊಳಗುತ್ತಿದ್ದಂತಹ ಅಣ್ಣನನ್ನ ಕಾಲಿಗೆ ಬಿದ್ದು, ಪದಂ ಪತಿತಃ, ಅವನ ಕಾಲಿಗೆ ಅಡ್ಡ ಬಿದ್ದು, ಪದೇ ಪತಿತಃ ಅವದಂ, ಕಾಲಿಗೆ ಅಡ್ಡ ಬಿದ್ದು ಕೇಳ್ಕೊಂಡೆ. ರಾಜ್ಯಂ ರಕ್ಷ ಮಮ ಬಾಲಿಶತ್ವಂ ಆರ್ಯ ಕ್ಷಮಸ್ವ. ಆರ್ಯ ಅಂತ ಪೂಜ್ಯ ಅಂತ ಅರ್ಥ. ಹೇ ಸ್ವಾಮಿನ್ ಪೂಜ್ಯನೇ, ಈ ರಾಜ್ಯವನ್ನ ನೀನೇ ರಕ್ಷಣೆ ಮಾಡು. ನನ್ನ ಬಾಲಿಶ್ಯವನ್ನ, ನನ್ನ ಹುಡುಗಾಟಿಕೆಯನ್ನ ಅಥವಾ ದುಡುಕಿನ ನಿರ್ಧಾರವನ್ನ ದಯವಿಟ್ಟು ಕ್ಷಮಿಸು ಅಂತ ತುಂಬಾ ಪರಿಪರಿಯಾಗಿ ಬೇಡಿಕೊಂಡೆ. ಅಲಂ ಅವದಂ, ಚೆನ್ನಾಗಿ ಚೆನ್ನಾಗಿ ಕಾಡಿ ಬೇಡಿ ಕೇಳಿಕೊಂಡೆ. ಕ್ರುಧಾ ಯದಾ ಕೋಪೋದ್ರಿಕ್ತಃ ಮಮ ಭ್ರಾತಾ ವಾಲಿ ಕಿಷ್ಕಿಂಧ ಪ್ರಾರ್ಥಯಂ. ಕ್ರುಧಾ ಕೃತ್ ಕ್ರುಧೌ ಕ್ರುಧಃ ಅಕಾರ ಅಂತ ಸ್ತ್ರೀಲಿಂಗ ತೃತೀಯ ವಿಭಕ್ತಿ ಏಕವಚನ. ಜಾಜ್ವಲ್ಯಮಾನಂ ಶಾನಚ್ ಪ್ರತ್ಯಯ ಅಂತ ಶಬ್ದ ಪುಲ್ಲಿಂಗ ಆ ದ್ವಿತೀಯ ವಿಭಕ್ತಿ ಏಕವಚನ. ತಂ ದ್ವಿತೀಯ ವಿಭಕ್ತಿ ಏಕವಚನ. ಪದೇ ಸಪ್ತಮಿ ಏಕ. ಅಹಂ ದ್ವಿತೀಯ ಪ್ರಥಮ ವಿಭಕ್ತಿ ತ್ರಿಲಿಂಗಕಃ ಏಕ. ಪತಿತಃ ಪುಲ್ಲಿಂಗ ಪ್ರಥಮ ಏಕ. ಅವದಂ ಅವದತ್ ಅವದತಾಂ ಅವದಂ ಅವದನ್ ಅವದಃ ಅವದತಂ ಅವದತ ಅವದಂ ಅವದಾವ ಅವದಾಮ. ಲಂಗ್ ಉತ್ತಮ ಏಕ. ವದ ಅಭಿವ ವದ ವ್ಯಕ್ತಾಯಾಂ ವಾಚಿ. ರಕ್ಷ ಲೋಟ್ ಮಧ್ಯಮ ಏಕ. ರಾಜ್ಯಂ ದ್ವಿತೀಯ ಏಕ. ಕ್ಷಮಸ್ವ ಲೋಟ್ ಮಧ್ಯಮ ಏಕ. ಕ್ಷಮು ಸಹನೆ ಅಂತ ಧಾತು. ಆರ್ಯ ಸಂಬೋಧನಾ ಪ್ರಥಮ. ಬಾಲಿಶತ್ವಂ ದ್ವಿತೀಯ ಭಕ್ತಿ ಏಕವಚನ. ಮಮ ಷಷ್ಠಿ ಏಕ. ಅಲಂ ಅವ್ಯಯ.
ಸ್ಮಿತಾ ಅವರು ಹೇಳಿ. ಉಕ್ತ್ವಾ ಬಹುವಿಧಂ ವೈರಾತ್
ಉಕ್ತ್ವಾ ಬಹುವಿಧಂ ವೈರಾತ್ ಉಕ್ತ್ವಾ ಬಹುವಿಧಂ ವೈರಾತ್
ಪರುಷಂ ಪುರುಷೋತ್ತಮ
ಪರುಷಂ ಪುರುಷೋತ್ತಮ ಪರುಷಂ ಪುರುಷೋತ್ತಮ
ಮಾಮೇಕವಾಸಸಂ ದೀನಂ
ಮಾಮೇಕವಾಸಸಂ ದೀನಂ ಮಾಮೇಕವಾಸಸಂ ದೀನಂ
ನಗರಾನ್ ನಿರಪಾಯ ನಿರಪಾ ನಿರಯಾಪಯತ್.
ನಗರಾನ್ ನಿರಪಾಯ ನಿರಯಾಪಯತ್ ನಗರಾನ್ ನಿರಯಾಪಯತ್.
ಉಕ್ತ್ವಾ ಬಹುವಿಧಂ, ನನ್ನನ್ನ ಇನ್ನಿಲ್ಲದಂತೆ ಕ್ರೂರ ವಾಕ್ಯಗಳಿಂದ, ಪರುಷಂ ಬಹುವಿಧಂ ವಾಕ್ಯಂ ಉಕ್ತ್ವಾ, ಹೇ ಪುರುಷೋತ್ತಮ ರಾಮಚಂದ್ರ, ಇನ್ನಿಲ್ಲದಂತ ವೈರ ಮಾತುಗಳನ್ನ, ವೈರಾತ್ ನನ್ನ ಮೇಲೆ ವಿದ್ವೇಷ ತಾಳಿಬಿಟ್ಟಿದ್ದ, ಹಲವು ರೀತಿಯಾದ ಕ್ರೂರ ವಾಕ್ಯಗಳನ್ನ ನನ್ನ ಮೇಲೆ ಆಡಿದ. ಏಕವಾಸ ಸಮ್ಮೆ, ಒಂದೇ ಬಟ್ಟೆಯಲ್ಲಿ ನಾನಿದ್ದೆ, ನಾನು ಈ ಬೇರೆ ಯಾವುದೇ ರೀತಿಯ ನನ್ನ ಕೈಯಲ್ಲಿ ಸಿದ್ಧ ವಸ್ತುಗಳ, ಅಂದ್ರೆ ಅದರ ಅರ್ಥ ಒಂದು ರೀತಿಯಲ್ಲಿ ಅಣ್ಣ ಆದ್ರಿಂದಾಗಿ ಮೈ ಮೇಲಿನ ಎಲ್ಲ ಕವಚಗಳನ್ನ ಕಳಚಿಟ್ಟು ಮೇ ಮೇಲುದವನ್ನು ಕೂಡ ತೆಗೆದಿಟ್ಟು ದೊಡ್ಡವರಿಗೆ ನಮಸ್ಕಾರ ಮಾಡುವುದು ಕ್ರಮ. ತಾ ದೇವರಿಗೆ ನಮಸ್ಕಾರ ಮಾಡುವಾಗಂತೂ ಮೇಲುದವನ್ನ ಕೆಳಗೆ ಬಿಟ್ಟು ನಮಸ್ಕಾರ ಮಾಡುವುದು ಹಾಗೆ. ಹಾಗೂ ಇವನು ಏಕವಸ್ತ್ರದಲ್ಲಿದ್ದ. ಏಕವಾಸಸಂ ಮಾಂ ದೀನಂ ನಗರಾನ್ ನಿರಯಾಪಯತ್. ನಗರಾತ್, ಒಂದೇ ವಸ್ತ್ರದಲ್ಲಿದ್ದ ಅತ್ಯಂತ ದೀನ ಸ್ಥಿತಿಯಲ್ಲಿದ್ದ ನನ್ನನ್ನು ಕಿಷ್ಕಿಂಧೆಯ ಊರಿನಿಂದಲೇ ಹೊರಕ್ಕೆ ಓಡಿಸಿದ. ನಗರಾತ್, ಕಿಷ್ಕಿಂಧ ರಾಜ್ಯದ ಯಾವ ಜಾಗದಲ್ಲೂ ನನಗೆ ನೆಲೆ ಸಿಗಬಾರದು, ಹಾಗೆ ನನ್ನ ಮೇಲೆ ಆಕ್ರಮಣ ಮಾಡಿದ. ಪುರುಷೋತ್ತಮ ಶ್ರೀರಾಮಚಂದ್ರಂ ಪುರುಷೋತ್ತಮಂ ಶ್ರೀರಾಮಚಂದ್ರಂ ಪ್ರತಿ ಸುಗ್ರೀವ ಸ್ವಪೂರ್ವ ಕಥಾಂ ಕಥಯನ್ನಾಸೀತ್. ಹೇ ಪುರುಷೋತ್ತಮ ಶ್ರೀರಾಮಚಂದ್ರ, ವಿದ್ವೇಷೇಣ ಸಹ ಮಾಂ ಬಹುವಿಧಂ ಅತರ್ಜಯತ್, ಕ್ರೂರವಾಕ್ಯೇನ ಮಾಂ ನಿನಿಂದ. ಅಹಂ ಏಕವಸ್ತ್ರೇ ಏಕವಸ್ತ್ರಂ ಏವ ಧೃತ್ವಾ ಆಸಂ, ತಥಾಪಿ ನೂನಂ ಮಾಂ ಕಿಷ್ಕಿಂಧಾತಃ ಏವ ಬಹಿಃ ನಿಷ್ಕಾಸಿತವಾನ್. ಏತತ್ ಮಮ ಇದಾನೀಂ ಮಮ ಏಷಾ ಪರಿಸ್ಥಿತಿಃ ಇತಿ ಕಥಯತಿ. ಉಕ್ತ್ವಾ ಕ್ತ್ವಾ ಪ್ರತ್ಯಯಾಂತಮವ್ಯಯಂ ಬಹುವಿಧಂ ಬಹೂನಿ ಹ್ಮ್ ಬಹಳ ರೀತಿಯಾದ ಅಂತ. ಬಹುವಿಧಂ ಅಂದ್ರೆ ಅದು ಸಮೂಹ ಏಕವಚನವಾಗಿ, ಪರುಷಂ ವಾಕ್ಯಂ ಅನ್ನೋದಕ್ಕೆ ವಿಶೇಷಣವಾಗಿ ಬಂದದ್ರಿಂದ ಅದು ಕೂಡ ನಪುಂಸಕಲಿಂಗ ಏಕವಚನನೇ. ಬಹುವಿಧಂ ಬಹುವಿಧಂ. ವೈರಾತ್ ಪಂಚಮಿ ಏಕ, ಪರುಷಂ ಕ್ರೂರಂ ಅಂತ, ಕ್ರೂರಂ ದ್ವಿತೀಯ ಭಕ್ತಿ ಏಕವಚನ ನಪುಂಸಕಲಿಂಗ. ಪುರುಷೋತ್ತಮ ಪುರುಷೇಶು ಉತ್ತಮಃ ಸಂಬೋಧನಾ ಪ್ರಥಮ, ಮಾಂ ದ್ವಿತೀಯ ಏಕ, ಏಕವಾಸಸಂ ಏಕಂ ವಾಸಃ ಯಸ್ಯ ಸಹ ಏಕವಾಸಃ, ಏಕವಾಸಾಹ ಆಗತ್ತೆ, ಏಕವಾಸಾಹ ಏಕವಾಸಸೌ ಏಕವಾಸಸಃ ಏಕವಾಸಸಂ ದ್ವಿತೀಯ ಭಕ್ತಿ ಏಕವಚನ. ದೀನಂ ದ್ವಿತೀಯ ಭಕ್ತಿ ಏಕವಚನ. ನಗರಾತ್ ಪಂಚಮಿ ಏಕ, ನಿರಪಾಯಯತ್ ತಪ್ಪು ಹೇಳಿದೆ ಮತ್ತೆ, ನಿರಯಾಪಯತ್, ಯಾಪಯತಿ ಅಂತಂದ್ರೆ ಆ ಕಳುಹಿಸುವುದು ಅಂತ ಅರ್ಥ. ನಿರಯಾಪಯತ್ ಅಂದ್ರೆ ಹೊರಕ್ಕೆ ತಳ್ಳಿದ, ಹೊರಕ್ಕೆ ಕಳುಹಿಸಿದ. ಯಾ ಪ್ರಾಪಣೆ ಧಾತುವಿನ ಲಂಗ್ಲಕಾರದ ಅಂದ್ರೆ ಆ ಯಾತಿ ಅನ್ನುವ ಧಾತುವಿನ ಕರ್ಮಣಿ ಪ್ರಯೋಗದ ರೂಪದಲ್ಲಿ ಲಂಗ್ಲಕಾರ ಪ್ರಥಮ ಪುರುಷ ಏಕವಚನ ನಿರಯಾಪಯ ನಿರಯಾಪಯತ್. ವಾರುಣಿಯವರು. ಋಷ್ಯಮೂಕೆ ವಸಾಮ್ಯಸ್ಯ
ಋಷ್ಯಮೂಕೆ ವಸಾಮ್ಯಸ್ಯ ಋಷ್ಯಮೂಕೆ ವಸಾಮ್ಯಸ್ಯ
ದುರ್ಗಮೇ ಕ ದುರ್ಗಮೇ ಕಾರಣಾಂತರಾತ್
ದುರ್ಗಮೇ ಕಾರಣಾಂತರಾತ್ ದುರ್ಗಮೇ ಕಾರಣಾಂತರಾತ್
ಸಹಜಂ ತಂ ನಿಹನ್ಯಾಂಸ್ತ್ವ ನಿಹನ್ಯಾಸ್ತ್ವಂ
ಸಹಜಂ ತಂ ನಿಹನ್ ನಿಹನ್ಯಾಸ್
ನಿಹನ್ಯಾಸ್ತ್ವಂ
ನಿಹನ್ಯಾಸ್ತ್ವಂ ಸಹಜಂ ತಂ ನಿಹನ್ಯಾಸ್ತ್ವಂ
ಮಹಾಮಯಮಿವಾಹಿತಂ
ಮಹಾಮಯಮಿವಾಹಿತಂ ಮಹಾಮಯ ವಿಹಾಮಿಹತಂ.
ಕಾರಣಾಂತರಾತ್ ಅಹಂ ದುರ್ಗಮೇ ಋಷ್ಯಮೂಕೆ ವಸಾಮಿ.
ಅಸ್ಯ ದುರ್ಗಮೆ, ಈ ವಾಲಿಗೆ ಪ್ರವೇಶಿಸ್ಲಿಕ್ಕೆ ಅಸಾಧ್ಯವಾದ ಋಷ್ಯಮೂಕದಲ್ಲಿ ಕಾರಣಾಂತರಾತ್ ವಸಾಮಿ, ಇಲ್ಲಿ ಯಾಕಿದ್ದೇನೆ ಅಂತ ನಿನಗೆ ಪ್ರಶ್ನೆ ಬರಬಹುದು. ಇನ್ನೊಂದು ಕಾರಣ ಇದೆ ಇಲ್ಲಿ ಬಂದಿರ್ಲಿಕ್ಕೆ. ಕಾರಣಾಂತರಾತ್ ಅಸ್ಯ ದುರ್ಗಮೇ ಋಷ್ಯಮೂಕೆ ವಸಾಮಿ. ಸಹಜಂ ತಂ ತ್ವಂ ನಿಹನ್ಯಾಹ. ಒಟ್ಟು ಅವನನ್ನೀಗ ಸಹಜಂ, ಸಹಜ ಅಂತಂದ್ರೆ ಸಹೋದರ ಅಂತ ಅರ್ಥ. ಸಹಜಾಯತೆ ಇತಿ ಸಹಜ, ತಂ ಸಹಜಂ ಒಟ್ಟಿಗೆ ಹುಟ್ಟಿದವನು ಅಂತ ಅರ್ಥ. ನಾನು ಎಲ್ಲಿಂದ ಹುಟ್ಟಿದ್ದೇನೋ ನನ್ನ ಜೊತೆಗೆ ಹುಟ್ಟಿದವನು, ಅದೇ ಜಾಗದಿಂದ ಹುಟ್ಟಿ ಬಂದವನು. ಸಹಜದ ಸಹಜ ಶಬ್ದವನ್ನ ಸಹೋದರ ಅನ್ನುವ ಅರ್ಥದಲ್ಲಿ ಅತ್ಯಂತ ಸಹಜವಾಗಿ ಬಳಸಿದ್ದಾರೆ. ಸಹಜಂ ತಂ ನಿಹನ್ಯಾಹ, ನೀನು ನನ್ನ ಜೊತೆ ಹುಟ್ಟಿದವನನ್ನ, ಒಡ ಹುಟ್ಟಿದವನನ್ನ ಕೊಲ್ಲಬೇಕು, ಬೇರೆ ದಾರಿನೇ ಇಲ್ಲ. ಅಲ್ಲ ಯಾಕೆ? ಯಾವತ್ತಾದ್ರೂ ಮತ್ತೆ ನಿಮ್ಗೆ ಬಂಧುತ್ವ ತುಂಬಾ ಆತ್ಮೀಯರಾಗಿದ್ರಿ ಅಂತ ಕೇಳಿದ್ದೆ, ಮತ್ತೆ ಬಂಧುತ್ವ ಬಂದ್ರೆ ಅಂತ ನಿನಗೆ ಯೋಚನೆ ಬರಬಹುದಾ ಅಂತಂದ್ರೆ, ಮಹಾಮಯಂ, ಇದು ಸಾಮಾನ್ಯ ಆಮಯ ಅಲ್ಲ, ಮಹಾ ಆಮಯ. ಆಮಯ ಅಂದ್ರೆ ರೋಗ. ನನಗೆ ವಾಲಿಯ ಬಗ್ಗೆ ಚೆನ್ನಾಗಿ ಗೊತ್ತು. ವಾಲಿ ಒಂದು ಸರ್ತಿ ಹಠ ಹಿಡ್ದ ಅಂದ್ರೆ, ಒಬ್ಬರನ್ನ ಒಪ್ಪಿಕೊಂಡ ಅಂದ್ರೆ ಚೆನ್ನಾಗಿ ಒಪ್ಕೊಳ್ತಾನೆ. ಒಂದ್ ಸರ್ತಿ ಅವನಿಗೆ ಸಿಟ್ಟು ಬಂತು ಅಂದ್ರೆ ಮತ್ತೆ ಅವನ ಆ ವಿಷಯದಲ್ಲಿ ಹಿಂತಿರುಗಿ ನೋಡುವುದೇ ಇಲ್ಲ. ಹಿಂದೆ ಅವನಿಗೆ ಅದರ ವಿಷಯದಲ್ಲಿ ಅದರ ಬಗ್ಗೆ ಕಾಳಜಿ ಹುಟ್ಟುವುದೇ ಇಲ್ಲ. ಆಮೇಲೆ ಒಂಥರ ರೋಗ ಇದ್ದ ಹಾಗೆ ಆಗ್ಬಿಡ್ತಾನೆ. ಮಹಾಮಯಂ, ಆಮಯ ಅಂದ್ರೆ ರೋಗ ಅಂತ ಅರ್ಥ. ಮಹತ್ ಚ ತತ್ ಆಮಯಂಚ ಮಹಾಮಯಂ ಇವ ಅಹಿತಂ. ಸಾಮಾನ್ಯ ರೋಗ ಆದ್ರೆ ಸ್ವಲ್ಪ ದಿವಸ ಕಾದು ರೋಗ ಪರಿಹಾರ ಆಗುತ್ತೆ ಅಂತ ಕಾಯ್ಬೋದು. ಆದ್ರೆ ಇದು ಸಾಮಾನ್ಯ ರೋಗ ಅಲ್ಲ, ಅಹಿತವಾದ ರೋಗ. ಅಹಿತ ಅಂದ್ರೆ ನನಗೆ ಯಾವ ರೀತಿಯಿಂದಲೂ ಮುಂದೆ ಅವನು ಬದಲಾಗಿ ನನ್ನ ಹಡ ಮಡದಿಯನ್ನ ಒಪ್ಪಿಸಿ ನನಗೆ ರಾಜ್ಯದಲ್ಲಿ ಬೇಕಿಲ್ಲ, ಜೊತೆಗಿದ್ರೆ ಸಾಕು, ನನ್ನ ಸಂಪತ್ತ ನನಗೆ ಕೊಟ್ರೆ ಸಾಕು. ಆದ್ರೆ ಇದು ಯಾವತ್ತೂ ಸಾಧ್ಯ ಇಲ್ಲ ಅಂತ ನನಗೆ ಅನ್ನಿಸ್ಬಿಟ್ಟಿದೆ. ಅಹಿತಂ ಮಹಾಮಯಮಿಮಂ ಮಹಾಮಯಂ ಇವ ತ್ವಂ ಸಹಜಂ ತಂ ನಿಹನ್ಯಾಹ.
ದೊಡ್ಡ ರೋಗವನ್ನ ಕೆಲವೊಮ್ಮೆ ಪರಿಹರಿಸ್ಲಿಕ್ಕೋಸ್ಕರ ಕಠಿಣವಾದ ನಿರ್ಧಾರವನ್ನ ತೆಗೆದುಕೊಳ್ಳುವುದು ಹೇಗೆ ಅನಿವಾರ್ಯವಾಗುತ್ತೋ ಹಾಗೆ ಇವನು ಕೂಡ ನನ್ನ ಬದುಕಿಗೆ ಅಂಟಿಕೊಂಡ ಮಹಾ ಆಪತ್ತು ಅನ್ನೋ ರೂಪದಲ್ಲಿ ರೋಗವಾಗಿ ನಿಲ್ಲಿಸಿದ್ದಾನೆ. ಅದರಿಂದಾಗಿ ಇವನನ್ನ ಕತ್ತರಿಸಿ ತೆಗೆಯದೆ, ಬೇರಿನ ಮೂಲವನ್ನ ಅಂದ್ರೆ ರೋಗದ ಮೂಲವನ್ನ ಕತ್ತರಿಸದೆ ನನಗೆ ಸುಖವಾಗಿ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಋಷ್ಯಮುಖದಲ್ಲಿ ಎಷ್ಟು ದಿವಸ ಅಂತ ಇರ್ಬೋದು. ಒಂದು ಸಣ್ಣ ಪ್ರದೇಶದಲ್ಲಿ, ದುರ್ಗಮವಾದ ಈ ಪ್ರದೇಶದಲ್ಲೇ ಬದುಕಿನ ಕೊನೆಯ ಕ್ಷಣದವರೆಗೂ ಹೀಗೆ ಕಳೀಬೇಕು ಅಂದ್ರೆ ಒಂಥರ ಜೈಲಾಯ್ತಲ್ವಾ. ಇದಕ್ಕಿಂತ ಆಚೆಗೆ ನನಗೆ ಪ್ರಪಂಚದಲ್ಲಿ ಸುತ್ತಾಟವೇ ಇಲ್ಲ ಅಂತ ಆಗುವ ಸ್ಥಿತಿ ಬಂದ್ಬಿಟ್ಟಿದೆ. ಅಂದಾಗಿ ನನಗೆ ಮಾಡಿದ ಉಪದ್ರ, ನನ್ನ ಆ ವಸ್ತುಗಳನ್ನ ಅಪಹರಿಸಿದ್ದು, ನನ್ನ ಮಡದಿಯನ್ನ ಕ್ರೂರವಾಗಿ ನಡೆಸಿಕೊಳ್ತಾ ಇರುವುದು, ಇದು ಯಾವುದಕ್ಕೂ ಕೂಡ ಕ್ಷಮೆ ಇಲ್ಲ. ನಾನು ಅವನನ್ನ ನಂಬಿ ಅವನ ಹತ್ರ ಕ್ಷಮೆ ಕೇಳಿದೆ. ಅವನಿಗೆ ನನ್ನಿಂದ ಯಾವುದೇ ತೊಂದರೆ ಆಗಬಾರದು ಅಂತ ಅವನು ಬಂದದ್ದು ಗೊತ್ತಾದ ತಕ್ಷಣ ಒಪ್ಪಿಸಿಕೊಂಡಿದ್ದೇನೆ. ಆದರೂ ಅವನನ್ನ ನಾನು ತಪ್ಪೇ ತಿಳ್ಕೊಂಡು ನನ್ನ ವಿರುದ್ಧ ಇಲ್ಲಿ ತನಕನೂ ಬೇರೆ ಬೇರೆ ಕಪಿಗಳನ್ನು ಕಳುಹಿಸಿ ಕೊಲ್ಲುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾನೆ. ಆದರೂ ಹೇಗೋ ಋಷ್ಯಮುಖ ಪರ್ವತ ಮತ್ತು ಈ ನನ್ನ ಹನುಮಂತನ ಸಹಾಯಕರ ಸಹಾಯದಿಂದ ಇನ್ನು ಬದುಕಿ ಇದ್ದೇನೆ. ಆದರೆ ಇದನ್ನು ಮುಂದುವರಿಸುವ ನಿರ್ಣಯವನ್ನು ನಾನು ಬದಲಾಗಬಹುದು ಅನ್ನುವ ಕಾಯುವುದನ್ನ ಖಂಡಿತ ಒಪ್ಪುವುದಿಲ್ಲ, ಕಾಯ್ಲಿಕ್ಕೆ ಸಾಧ್ಯವೂ ಇಲ್ಲ. ಋಷ್ಯಮೂಕೆ, ಋಷ್ಯ, ಬಹಳ ಜನ ಈ ಶಬ್ದವನ್ನ ಋಷ್ಯ ಅಂತ ಅನ್ನೋದನ್ನ ಮೂರ್ಧನ್ಯ ಶಕಾರ ಬರೀತಾರೆ. ಆದ್ರೆ ಅದು ಋಷ್ಯ ಅನ್ನೋದು ಅದು ಋಷ್ಯ ಶೃಂಗದಲ್ಲೂ ಹಾಗೆ. ಋಷ್ಯ ಅದು ಋಷಿ ಶಬ್ದದಿಂದ ಬಂದದ್ದಲ್ಲ. ಋಷ್ಯ ಅಂದ್ರೆ ಅದು ಜಿಂಕೆಗೆ ಹೆಸರು ಋಷ್ಯ ಅಂತ. ಇದು ಯಾವುದೋ ರಾಜನ ಅದು ಮ- ಆ ಋಷಿಯ ಹೆಸರು ಇರ್ಬೋದು ಋಷ್ಯಮುಖ ಅಂತ. ಆದ್ರೆ ಋಷ್ಯಶೃಂಗ ಅನ್ನುವನಲ್ಲಿ ಜಿಂಕೆಯಂತೆ ಒಂದು ಕೋಡಿತ್ತು ಅವನಿಗೆ ಅಂತ ತಲೆ ಮೇಲೆ. ಜಿಂಕೆಗಳಿಗೆ ಹೇಗೆ ಒಂದು ಕೋಡಿರುತ್ತೆ ನೆತ್ತಿಯ ಮೇಲೆ, ಕೆಲವು ಜಿಂಕೆಗಳಿಗೆ ವಿಶಿಷ್ಟವಾದ ಜಿಂಕೆಗಳಿವೆ, ಅದರಂತೆ ಇವನಿಗೊಂದು ಜಿಂಕೆಗೆ ಜಿಂಕೆಯಂತೆ ಕೋಡಿತ್ತು. ಅಂದ್ರೆ ಅವನ ತಾಯಿ ಒಬ್ಬಳು ಜಿಂಕೆಯ ಸ್ವರೂಪದ ಅಪ್ಸರೆಯಾಗಿ ಇವನ ವಿಭಾಂಡಕನಿಗೆ ಒಲಿದು ಮಗನಾಗಿ ಹುಟ್ಟಿದ್ದಾದ್ರಿಂದ ಅವನನ್ನ ಹುಟ್ಟುವಾಗ್ಲೂ ಅದೇ ತಾಯಿಯ ಗುಣದಿಂದ ಜಿಂಕೆ ಕೋಡಿ ಕೋಡೊಂದನ್ನ ತಲೆ ಮೇಲೆ ಇಟ್ಟುಕೊಂಡೇ ಹುಟ್ಟಿದ್ದ ಅಂತ ಅವನನ್ನ ಋಷ್ಯಶೃಂಗ ಅಂತ ಕರೀತಾರೆ. ಇದು ಋಷ್ಯಮೂಕ, ಋಷ್ಯಮೂಕ ಪರ್ವತ. ಋಷ್ಯಮೂಕೆ ಕಾರಣಾಂತರಾತ್ ಒಂದು ಆ ಋಷ್ಯಮೂಕೆ ವಸಾಮಿ, ವಸ ನಿವಾಸೆ ಲಟ್ ಉತ್ತಮ ಏಕ, ಅಸ್ಯ ಷಷ್ಠಿ ಏಕ, ವಸಾಮ್ಯಸ್ಯ ಎಣ್ ಸಂಧಿ, ದುರ್ಗಮೇ ಸಪ್ತಮಿ ಏಕ, ಕಾರಣಾಂತರಾತ್ ತಸ್ಮ ಅಂದ್ರೆ ಪಂಚಮಿ ಏಕ ಕಾರಣ, ಅನ್ಯತ್ ಕಾರಣಂ ಕಾರಣಾಂತರಂ, ಕಾರಣಾಂತರಾತ್ ಕಾರಣಾಂ ಕಾರಣಾಂತರಾತ್ ಅನ್ನೋದು ತಸ್ಮಾತ್ ಕಾರಣಾಂತರಾತ್. ಸಹಜಂ ಸಹಜಾಯತೆ ಇತಿ ಸಹಜಃ ತಂ ಸಹಜಂ. ದ್ವಿತೀಯ ವಿಭಕ್ತಿ ಏಕವಚನ, ತಂ ದ್ವಿತೀಯ ವಿಭಕ್ತಿ ಏಕವಚನ. ನಿಹನ್ಯಾಹ ನಿಹನ್ಯಾಹ ನಿಹನ್ಯಾತ್ ಅಂತ ಪ್ರಥಮ ವಚನ, ಪ್ರಥಮ ಪುರುಷ ಏಕವಚನ. ನಿಹನ್ಯಾಹ ವಿಧಿಲಿಂಗ್ ಮಧ್ಯಮ ಪುರುಷ ಏಕವಚನ. ನಿಹನ್ಯಾಹ. ತ್ವಂ ಪ್ರಥಮ ಪ್ರಥಮ ವಿಭಕ್ತಿ ಏಕವಚನ ಯುಷ್ಮತ್ ಶಬ್ದ. ಮಹಾ ಆಮಯಂ ಮಹಾಮಯಂ ಮಹಚ್ಚ ತತ್ ಆಮಯಂಚ ಮಹಾಮಯಂ ಕರ್ಮಧಾರಯ ಸಮಾಸ ನಪುಂಸಕಲಿಂಗ ಪ್ರಥಮ ವಿಭಕ್ತಿ ಹ್ಮ್ ದ್ವಿತೀಯ ವಿಭಕ್ತಿ ಏಕವಚನ. ಇವ ಅವ್ಯಯ ಅಹಿತಂ ದ್ವಿತೀಯ ವಿಭಕ್ತಿ ಏಕವಚನ. ಅಹಿತಂ ಮಹಾಮಯಂ ಇವ ನಿಹನ್ಯಾಹ ಅಂತ ಒಟ್ಟು ಶ್ಲೋಕದ ಅಭಿಪ್ರಾಯ. ಆ ಇವತ್ತು ಇಷ್ಟು ಸಾಕು. ನಾಳೆ ಮತ್ತೆ ಮುಂದಿನ ಶ್ಲೋಕದ ಅಭಿಪ್ರಾಯವನ್ನು ನೋಡೋಣ. ಶ್ರೀ ಹರಿ ಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಇವತ್ತು ಸಂಜೆ ಹರಿವಾಸರ ಇರುವುದರಿಂದ ಒಂಬತ್ತು ಗಂಟೆ ಒಳಗೆ ಆಹಾರವನ್ನ ಸ್ವೀಕಾರ ಮಾಡಬೇಕಾದ್ರಿಂದ ಇಷ್ಟಕ್ಕೆ ಸಾಕು. ಶ್ರೀ ಹರಿಪ್ರಿಯತಾ.